ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಾನು Rajani. Welcome to Rajini Express. ಇನ್ನೂ 12 ಗಂಟೆ ಆಗಿಲ್ಲ, ಮೇ ಬಿ 11:40 ಇರ್ಬೋದು. ತುಂಬ ಬೇಗನೆ ದರ್ಶನ್ ಅವರು ತಮ್ಮ ಅಭಿಮಾನಿಗಳನ್ನು ನೋಡಬೇಕು ಅಂತ ಹೊರಗೆ ಬಂದರು. ಸೊ ಒಬ್ರೊಬ್ಬರಾಗಿ ಅಭಿಮಾನಿಗಳು ಮುಂದಕ್ಕೆ ಹೋಗ್ತಾ ಇದ್ದಾರೆ. ತುಂಬ ತುಂಬ ಜನ ಬಂದಿದ್ದರು. ಪಾಪ ಎಲ್ಲರಿಗೂ ದರ್ಶನ್ ಅವ್ರನ್ನ ನೋಡಲಿಕ್ಕೆ ಅವಕಾಶ ಆಗಿಲ್ಲ. ಕೆಲವರು ನೋಡಿದ್ದಾರೆ, ಕೆಲವರು ಇನ್ನೂ ನೋಡಬೇಕು ಅಂತ ಅಲ್ಲಿ ಕಾಯ್ತಾ ಇದ್ದಾರೆ. ಸೊ ಈ ಮಧ್ಯೆ 10 ಗಂಟೆಗೆ ಹೋದೆ, ಅಂದರೆ ಶೂಟ್ ಮಾಡೋಣ ಅಂತ. ಈಗ ಸುಮಾರು 2 ಗಂಟೆವರೆಗೂ ಶೂಟ್ ಮಾಡಿದೆ. ಸೊ ಇವಾಗ ಕೂತ್ಕೊಂಡು ಎಡಿಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ,
ಸಾಕಾ?
ಆ್ಯಕ್ಚುಲಿ ತುಂಬ ಕ್ರೌಡು, ಶೂಟ್ ಮಾಡಲಿಕ್ಕೆ ತುಂಬಾ ಕಷ್ಟ. ಅಷ್ಟೇ ಅಲ್ಲ, ಅಲ್ಲಿ ಶೂಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಯಾಕೆ ಅಂದರೆ ಎಲ್ಲರೂ ಡಿ ಬಾಸ್ ಡಿ ಬಾಸ್ ಅಂತ ಜೋರಾಗಿ ಕೂಗ್ಕೊಳ್ತಾಯಿದ್ರು. ಸೊ ಕ್ಯಾಮ್ರಾ ನೋಡಿದ್ರೆ ಅವ್ರು ಜಾಸ್ತಿ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ಸೊ ನಮಗೂ ಕೂಡ ಶೂಟ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೂ ಒಂದಷ್ಟು ಫುಟೇಜಸ್ಸು ಆಲ್ಮೋಸ್ಟ್ ಒಂದು 2:30ವರೆಗೂ ಶೂಟ್ ಮಾಡಿದ್ದೀವಿ. So one by one by video upload ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಎಂಜಾಯ್ ಮಾಡಿ. ಪಾಪ ತುಂಬ ಜನ ಅಭಿಮಾನಿಗಳು ತುಂಬ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬಂದಿದ್ದಾರೆ. ಶಿರಾ, ಉತ್ತರ ಕರ್ನಾಟಕ, ಮಂಡ್ಯ, ಮೈಸೂರು, ತುಂಬ ದೂರದ ಊರುಗಳಿಂದ ಬಂದಿದ್ದಾರೆ. ಆ ಬರ್ಡೇಗೆ ವಿಶ್ ಮಾಡಬೇಕು, ಅವ್ರನ್ನ ನೋಡಬೇಕು, ಭೇಟಿ ಮಾಡಬೇಕು ಅಂತ. ಆದರೆ ಅದು ತುಂಬಾ ಕ್ರೌಡ್ ಇದೆ. ಎಷ್ಟು ಫಾಸ್ಟಾಗಿ ಅಲ್ಲಿ ಮೂವ್ ಆಗ್ತಾಯಿದ್ರು ಕ್ರೌಡು ಮುಗೀತಾ ಇಲ್ಲ. ಪಾಪ ನಾವಿನ್ನೂ ನೋಡಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಎಲ್ಲರೂ ಹೇಳ್ತಾಯಿದ್ರು. ಸೊ ಪಾಪ ಯಾರು ನೋಡಿಲ್ವೋ ಅವ್ರಿಗೆ ತುಂಬ ಕ್ಲೋಸಪ್ಪಲ್ಲಿ ನನಗಾದಷ್ಟು ಶೂಟ್ ಮಾಡಿದ್ದೀನಿ. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ಫ್ಯಾನ್ಸ್ ಎಲ್ಲ ಮಾತಾಡಿದ್ದಾರೆ, ಫ್ಯಾನ್ಸ್ ಎಲ್ಲ ಚಿಲ್ ಮಾಡಿದ್ದಾರೆ, ವಿಶ್ ಮಾಡಿದ್ದಾರೆ, ಕೂಗ್ತಾ ಇದ್ದಾರೆ, ಕಿರ್ಚ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ.
ಆ ಎಲ್ಲ ವಿಡಿಯೋನು ಒನ್ ಬೈ ಒನ್ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಮಿಸ್ ಮಾಡದೆ ಎಲ್ಲ ವಿಡಿಯೋನೂ ನೋಡಿ, ಹಾಗೆಯೇ ಎಲ್ಲ ವಿಡಿಯೋನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೀವು ಕೂಡ ಬರ್ಡೇಗೆ ವಿಶ್ ಮಾಡಬೇಕು ಡಿ ಬಾಸ್ ಅವ್ರಿಗೆ ಅಂದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ, ನಿಮ್ಮ ವಿಶಸ್ಸನ್ನು ನಮಗೆ ಕಳಿಸಿ. ಅಷ್ಟೇ ಅಲ್ಲ, ನೀವು ಏನಾದರೂ ದರ್ಶನ್ ಅವ್ರನ್ನ ಭೇಟಿ ಮಾಡಿದರೆ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.